ಅವರೇಜು ಕಡಿಮೆ ಅಂದ್ರೂ ಒಂದು ನೂರು ಕೆ ಜಿ ಬರ್ಬೋದು ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಒಂದು ನೂರು ಕೆ ಜಿ ಬರಬಹುದು.
ಒಂದು ಗಿಡಕ್ಕೆ
ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗ್ಬೋದು ಇದೇ ರೇಟ್ ಇತ್ತಂದರೆ.
ಮೂವತ್ತು ಲಕ್ಷ. ಹ್ಮ್ ಹ್ಮ್ ಎಷ್ಟು ಖರ್ಚಾಗಿದೆ ಅಣ್ಣ ಇದಕ್ಕೆಲ್ಲ, ದಾಳಿಂಬೆ ಪಪ್ಪಾಯ ಎಲ್ಲದು ನಾಟಿ ಮಾಡೋದಕ್ಕೆ?
ರೇಟ್ ವೇರಿಯೇಷನ್ ಆಗ್ತಾ ಇರ್ತದೆ. ಇದಕ್ಕೆ ಇದಕ್ಕೆ ಒಂದು ಹನ್ನೆರಡು ಲಕ್ಷ ಖರ್ಚು.
ವೀಕ್ಷಕರೇ ನಮಸ್ಕಾರ, Krishi Madhyama ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಸ್ವಾಗತ. ಇನ್ನು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ದಿನ ಒಂದು ವಿಶೇಷವಾದ ರೈತರ ಸಂದರ್ಶನಕ್ಕೆ ಬಂದಿದ್ದೀವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ರಂಗನಾಥನಹಳ್ಳಿ ಗ್ರಾಮದ ನಾಗರಾಜನ್ ಎನ್ನುವ ರೈತರು ಬಯಲ್ತುಂಬ್ರಗುದ್ದಿ ಒಂದು ಜಮೀನಿನಲ್ಲಿ ಪಪ್ಪಾಯಿ ಬೆಳೆದು ಯಶಸ್ಸು ಕಂಡಿದ್ದಾರೆ. ಅವರನ್ನ ಮಾತಾಡ್ಸುವಂತ ಒಂದು ಚಿಕ್ಕ ಪ್ರಯತ್ನ ಮಾಡ್ತಿದ್ದೀವಿ, ಬನ್ನಿ.
ನಮಸ್ಕಾರ.
ಅಣ್ಣ ನಮಸ್ತೆ, ತಮ್ಮ ಪರಿಚಯ ಹೇಳ್ಬೋದಾ?
ನಮಸ್ಕಾರ,
ಪರಿಚಯ ಹೇಳ್ಬೋದು.
ನಮ್ಮ ಹೆಸರು ನಾಗರಾಜ್ ಅಂತ, ರಂಗನಾಥನಹಳ್ಳಿ. ಇದು ನಾವಿಲ್ಲಿ ತುಮರುಗುದ್ದಿ ಗ್ರಾಮದಲ್ಲಿ ಒಂದು ಆರು ಎಕರೆ ಜಮೀನಲ್ಲಿ ನಮ್ಮ ಮಾವರು ರಜನಿಕಾಂತ್ ಅಂತೇಳಿ ಕೂಡ್ಲಿಗೆಯಲ್ಲಿ ಇರ್ತಾರೆ, ಅವ್ರದ್ದಿದ್ದು ಜಮೀನು. ಅವರು ನಾವು ಸಹಭಾಗಿತ್ವದಲ್ಲಿ ಇದನ್ನು ಖರೀದಿ ಮಾಡಿದ್ರು, ನಾವೇ ಕೊಡಿಸಿದ್ವಿ ಮಾವರಿಗೆ. ಆ ನಂತರ ಒಂದು ಇದನ್ನು ಪಪ್ಪ ಇದನ್ನು ತಗೊಂಡಿರೋ ಉದ್ದೇಶನೇ ದಾಳಿಂಬೆ ವಿತ್ ಪಪ್ಪಾಯ ಬೆಳಿಬೇಕನ್ನೋ ಉದ್ದೇಶದಿಂದ ಮಾಡಿದ್ವಿ. ತದನಂತರ ಹಿಂದ್ ವರ್ಷ ಇದಕ್ಕೆ ಫಸ್ಟು ಒಂದು ಇಪ್ಪತ್ತು ಲೋಡು ಗೊಬ್ಬರ ಏರಿದ್ವಿ, ಸಗಣಿ ಗೊಬ್ಬರನ. ತದನಂತರ ಹಸಿರೆಲೆ ಗೊಬ್ಬರ ಒಂದು ವರ್ಷ ಬೀಳ್ಬಿಟ್ಟಿದ್ವಿ. ಇದನ್ನ ಬೀಳ್ಬಿಟ್ಟು ಹಸಿರೆಲೆ ಗೊಬ್ಬರನ ಬೆಳೆಸಿ ಸೆಣಬು ಅಂತಾರಲ್ಲ ಸೆಣಬು ಅಂತಾರಲ್ಲ ಅದನ್ನೆಲ್ಲ ಬೆಳೆಸಿ ಒಂದು ವರ್ಷ ಬೀಳ್ಬಿಟ್ಟು ಮಹಾರಾಷ್ಟ್ರದಿಂದ ಜೆ ವಿ ಪಂದ್ರ ಅಂತೇಳಿ ಸಸಿ ತರಿಸಿ ಮತ್ತು ಭಗವಾ ಅಂತ ದಾಳಿಂಬೆ ವೆರೈಟಿನ ನಾಟಿ ಮಾಡಿದ್ದೀವಿ. ಇದು ಎಂಟು ತಿಂಗಳು ಆಗ್ತಾ ಬಂತು ನಾಟಿ ಮಾಡಿ. ಎಂಟು ತಿಂಗಳಿಗೆ ಇದು ಫಸಲಿಗೆ ಬಂದಿದೆ. ಈಗ ಒಂದು ಒಂದು ಕಟಾವು ಸ್ಟಾರ್ಟ್ ಆಗಿದೆ, ಫಸ್ಟ್ನೇ ಮೊದಲನೇ ಕಟಿಂಗು
ಒಂದು ತಿಂಗಳಿಗೆಲ್ಲ ಬಂದ್ಬಿಡುತ್ತೆ.
ಎಂಟು ತಿಂಗಳಿಗೆ ಬಂದುಬಿಡುತ್ತೆ. ಚೆನ್ನಾ ಒಳ್ಳೆ ನೀಟಾಗಿ ಮೇಂಟೆನೆನ್ಸ್ ಮಾಡಿದರೆ.
ಫಲವತ್ತತೆ, ಭೂಮಿ ಫಲವತ್ತತೆ ಮೇಂಟೆನೆನ್ಸ್ ಇದ್ರೆ.
ಇದು ಆರು ಎಕರೆ ಜಮೀನು. ಇದರಲ್ಲಿ ನಾವು ಹನ್ನೆರಡು ಬೈ ಎಂಟು ಅಂತೇಳಿ ಸ್ಪೇಸಿಂಗ್ ಮಾಡಿ ಇಂಟರ್ನಲ್ ಕ್ರಾಪ್ ಮಾಡಿದ್ದೀವಿ. ಹನ್ನೆರಡು ಬೈ ಎಂಟು ದಾಳಿಂಬೆ ವಿತ್ ಪಪಾಯಿ ಎರಡು ಸಾವಿರದ ನಾಲ್ಕುನೂರು ಗಿಡ ಹೋಗಿದೆ. ಪ್ಲಸ್ ದಾಳಿಂಬೆ ಕೂಡ ಅಷ್ಟೇ ಎರಡು ಸಾವಿರದ ನಾನ್ನೂರು ಗಿಡ
ಎರಡು ಸಾವಿರದ ನಾಲ್ಕುನೂರು ದಾಳಿಂಬೆ, ಎರಡು ಸಾವಿರದ ನಾಲ್ಕುನೂರು ಪಪ್ಪಾಯ, ಎರಡು
ಪಪಾಯಿ ಅಷ್ಟು ಎರಡು ಹೋಗಿದೆ. ಈಗ ಎಂಟು ತಿಂಗಳಾಯಿತು. ಈಗ ಈ ಮಟ್ಟಕ್ಕೆ ಬೆಳೆ ಬಂದಿದೆ. ಇನ್ನೊಂದು ಸುಮಾರು ಇದು ನನ್ನ ಪ್ರಕಾರ ಇದು ಆವ್ರೇಜು ಕಡಿಮೆ ಅಂದ್ರೂ ಒಂದು ನೂರು ಕೆ ಜಿ ಬರ್ಬೋದು ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಒಂದು ನೂರು ಕೆ ಜಿ ಬರಬಹುದು.
ಒಂದು ಗಿಡಕ್ಕೆ. ಒಟ್ಟು ಎಷ್ಟು ನಿರೀಕ್ಷೆ ಇದೆ ಅಣ್ಣ, ಎಷ್ಟು ಆಗ್ಬೋದು ಇದ್ರಲ್ಲಿ?
ಇದು ಇವಾಗ ಬಂದಿದೆ. ಇದು ಹೊಸ ವೆರೈಟಿ ಆಗಿರೋದ್ರಿಂದ ಸುಮಾರು ಹೇಳ್ತಾರೆ ಇದನ್ನ ಸಸಿ ಕೊಟ್ಟರೆ ಎರಡು ವರ್ಷ ಮೂರು ವರ್ಷದವರೆಗೂ ಮೇಂಟೈನ್ ಮಾಡಿದ್ರೆ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ, ಮೂರು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು.
ನಮ್ಮ ಪ್ರಕಾರ ಬರ್ಬೋದು ಅನ್ನಿಸ್ತಾ ಅನಿಸ್ತಿದೆ.
ಹ್ಞೂ
ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ ತನಕ ಬರ್ಬೋದು. ಈಗ ನಾವು ಮಾಡಿರೋ ಉದ್ದೇಶ ಏನಂದರೆ ಮುಖ್ಯವಾಗಿ ನೀಟಾಗಿ ಬೆಳಿಬೇಕನ್ನೋ ಉದ್ದೇಶ. ನಾವು ಮಾರ್ಕೆಟ್ನಲ್ಲಿ ಏನು ರೇಟ್ ಸಿಗ್ತದೆ ಅನ್ನೋದು ನಮಗೆ ಸೆಕೆಂಡರಿ. ಚೆನ್ನಾಗಿ ಬೆಳಿಬೇಕು, ಆದಷ್ಟು ಮಟ್ಟಿಗೆ ಸ್ವಲ್ಪ ಕೆಮಿಕಲ್ ಅವನ್ನೆಲ್ಲ ಕಡಿಮೆ ಯೂಸ್ ಮಾಡಿ ಕೊಟ್ಟಿಗೆ ಗೊಬ್ಬರ ಇಂಥ ಇದೆ, ಸೆಣಬು, ಡಯಂಚ್ ಇಂಥವೆಲ್ಲ ನಾವು ಒಟ್ಟು ಪೋಷಕಾಂಶಗಳನ್ನು ಜಾಸ್ತಿ ಸಾವಯವ ಅಂತ ಪೂರ್ತಿ ಅಲ್ಲ, ಸ್ವಲ್ಪ ಕೆಮಿಕಲ್ ಬಳಸಿದ್ವಿ, ಇಲ್ಲ ಅಂತಲ್ಲ, ಆದ್ರೂ ಚೆನ್ನಾಗಿ ಬೆಳಿಬೇಕನ್ನೋ ಉದ್ದೇಶದಿಂದ ಮಾಡಿದ್ವಿ.
ಹ್ಞೂ.
ರೇಟ್ ಪರವಾಗಿಲ್ಲ, ಈಗ ಹದಿನಾಲ್ಕು ರೂಪಾಯಿ ತನಕ ಕೊಟ್ಟಿದ್ದೀವಿ.
ಒಂದು ಕೆ ಜಿ ಹದಿನಾಲ್ಕು ರೂಪಾಯಿ.
ಒಂದು ಕೆ ಜಿ ಹದಿನಾಲ್ಕು ರೂಪಾಯಿ.
ಹ್ಞೂ
ಈ ಒಂದು ಎರಡನೇ ಕಟಿಂಗ್ ಇದು ಒಂದು ಹನ್ನೆರಡು ಹದಿಮೂರು ಟನ್ ಆಗಿದೆ.
ಹ್ಞೂ ಹ್ಞೂ
ಇನ್ನು ಮುಂದಿನ ನಿರೀಕ್ಷೆಯಲ್ಲಿ ಆಗ್ಬೋದು, ಇನ್ನು ಸುಮಾರು ಇದೇ ರೇಟ್ ಇತ್ತಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗ್ಬೋದು
ಹ್ಞೂ
ಮೂವತ್ತು ಲಕ್ಷ.
ಇದೇ ರೇಟ್ ಇತ್ತಂದರೆ.
ಹ್ಮ್ ಹ್ಮ್.
ಹ್ಞೂ
ರೇಟ್ ವೇರಿಯೇಷನ್ ಆಗ್ತಾ ಇರ್ತದೆ.
ಎಷ್ಟು ಖರ್ಚಾಗಿದೆ ಅಣ್ಣ ಇದಕ್ಕೆಲ್ಲ? ಆ, ದಾಳಿಂಬೆ ಪಪ್ಪಾಯ ಎಲ್ಲದು ನಾಟಿ ಮಾಡೋದಕ್ಕೆ?
ಇದಕ್ಕೆ ಇದಕ್ಕೆ ಒಂದು ಹನ್ನೆರಡು ಲಕ್ಷ ಖರ್ಚು ಮಾಡಿದ್ವಿ.
ಹನ್ನೆರಡು ಲಕ್ಷ ನಾಟಿ ಇದ್ದ ಹಿಡಿದು ಉಳುಮೆ ಹೊಲ ಮಾಡೋದು.
ಫಸ್ಟು ಉಳುಮೆ ಮಾಡೋದ್ರಿಂದ ಹಿಡಿದು ಸಸಿ ತರೋದ್ರಿಂದ ಪೈಪ್ಲೈನು,
ಹ್ಮ್
ಹ್ಞೂ.
ಹ್ಮ್
ವಿತ್ತು, ಗೊಬ್ಬರ, ಕೆಮಿಕಲ್ಲು, ಫರ್ಟಿಲೈಸರು, ಸಾವಯವ ಮತ್ತು ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ಸು ಅವನ್ನೆಲ್ಲ ಕೊಟ್ಟಿದ್ದೀವಿ.
ಹ್ಮ್.
ಅವೆಲ್ಲ ಸೇ ಅದೆಲ್ಲದ ಪ್ರತಿಫಲನ ಇದು ಅಂತ ಅನಿಸುತ್ತೆ.
ಅದೆಲ್ಲ ಸೇರಿ ಹನ್ನೆರಡು ಲಕ್ಷ ಖರ್ಚಾಗಿದೆ ಇಲ್ಲಿವರೆಗೂ.
ಖರ್ಚಾಗಿದೆ ಖರ್ಚಾಗಿದೆ ಬ ಅದಕ್ಕಿಂತ ಜಾಸ್ತಿ ಬ ಖಂಡಿತ ಬರುತ್ತೆ ಅಂತ ನಮಗೆ ಒಳ್ಳೆ ಒಳ್ಳೆ ಲಾಭನೇ ಆಗುತ್ತೆ ಅನ್ನೋ ನಿರೀಕ್ಷೆ ಇದೆ.
ಈ ಪಪ್ಪಾಯ ಎಲ್ಲ ಅದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಯ್ತು ಅಂತಂದ್ರೆ ಆ, ಒಳ್ಳೆ ಲಾಭನೂ ಆಗ್ತಾ ಇದೆ. ಹಾಂ ಹಾಂ ಹಾಂ.
ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಅನ್ನೋ ಕುತೂಹಲ ಕೂಡ ಇದೆ ನಮಗೆ. ಚೆನ್ನಾಗಿದೆ.
ಅಲ್ಲ, ಏನೋ ಒಂದು ವರ್ಷ ಬೀಳ್ಬಿಟ್ಟು ಒಂದು ಸೆಣಬು ಹಾಕಿದ್ರಿ ಅಂತ ಹೇಳಿದ್ರಿ ಮುಂದೆ, ಅದ್ರ ಬಗ್ಗೆ ಸೆಣಬು ಯಾಕೆ ಹಾಕಿದ್ರಿ?
ಸೆಣಬು ಯಾಕೆ ಹಾಕಿದ್ವಿ ಅಂದರೆ, ಫಸ್ಟು ಬೇಸಿಗೆ ಟೈಮಲ್ಲಿ ಜನವರಿಯಿಂದ ಅಪ್ ಟು ಮೇ ಜೂನ್ವರೆಗೂ ಫ್ಲೋ ಹೊಡೆದು ಉಕ್ಕೆ ಮಾಡಿ ಹೊಡೆದ್ಬಿಟ್ರೆ ಬಿಸಿಲು ತಿಂದರೆ ಭೂಮಿ ಕೆಲವೊಂದು ಪೋಷಕಾಂಶಗಳು ಹೆಚ್ಚಾಗುತ್ತೆ.
ಹಾಂ. ಹ್ಞೂ
ಫಲವತ್ತತೆನೂ ಜಾಸ್ತಿ ಆಗುತ್ತೆ.
ಬಿಸಿಲು ತಿನ್ಬೇಕು ಭೂಮಿ,
ಹಾಂ.
ಹ್ಞೂ
ಯಾವಾಗಲೂ ನೀರು ಹರಿದಿದ್ದು ಜಾಗ ಇರ್ ಬೆಸ್ ಬೇಸಿಗೆ ಟೈಮಲ್ಲಿ ಒಳ್ಳೆ ಬಿಸಿಲು ತಿಂದು, ಅದಕ್ಕಾಗಿ ಉದ್ದೇಶ ಈ ಥರ ಚೆನ್ನಾಗಿ ಬೆಳಿಬೇಕನ್ನೋ ಉದ್ದೇಶದಿಂದ ಒಂದು ವರ್ಷ ಬೀಳ್ಬಿಟ್ಟು ಅದಕ್ಕೆ ಎಲ್ಲ ಉಕ್ಕಿನೆಲ್ಲ ಹೊಡೆದ್ಬಿಟ್ಟು ತಿರ್ಗಿ ಮತ್ತೆ ಒಂದು ವರ್ಷ ಸೆಣಬು ಚೆಲ್ಲಿ ಮತ್ತೊಂದು ವರ್ಷ ಮತ್ತೆ ಬೇಸಿಗೆಯಲ್ಲಿ ಬಿ ಬಿಟ್ಟು ಇವನ್ನ ನಾಟಿ ಮಾಡಿದ್ವಿ.
ಹ್ಞೂ.
ಇದನ್ನ ಇಷ್ಟು ಹಾಕಿ ಮಾಡಿರೋ ಉದ್ದೇಶ ಏನಂದರೆ, ಮತ್ತೆ ನಾವು ಬೇಸಾಯ ಮಾಡಲ್ಲ. ಒಂದ್ಸರಿ ದಾಳಿಂಬೆ ಹಾಕಿದೀವಿ ಈಗ ಅಂದರೆ ಮುಖ್ಯ ಮುಖ್ಯ ಕಸುಬೆ ನಮ್ಮ ದಾಳಿಂಬೆನೆ.
ಈ ದಾಳಿಂಬೆ ಹಾಕಿದ್ಮೇಲೆ ಬೇಸಾಯ ಮಾಡಕ್ ಬರಲ್ಲ ಅಣ್ಣ.
ಮತ್ತೆ ಇದು ಉಕ್ಕಿ ಆಗಲ್ಲಲ್ಲ, ಮತ್ತೆ ಬಿಸಿಲು ತಿನ್ನಲ್ಲಲ್ಲ, ಹಂಗಾಗಿ ಸ್ಟಾರ್ಟಿಂಗ್ ಎಲ್ಲ ನೀಟಾಗಿ ಮಾಡಿಬಿಟ್ಟು ಈ ಥರ ಮಾಡಿದ್ವಿ.
ಹಾಂ ಹಾಂ ಹಾಂ, ಸರಿ ಸರಿ.
ಇನ್ನು ಒಂದು ಏಳರಿಂದ ಎಂಟು ವರ್ಷ ಇದಕ್ಕೆ ಉಕ್ಕಿ ಆಗಲ್ಲ ಈ ಭೂಮಿಲಿ, ಹಂಗೆ ಇರುತ್ತಲ್ಲ ಅವು.
ಹಾಂ, ಎಂಟು ವರ್ಷದವರೆಗೂ ಹಂಗೆ ಇರ್ತದೆ.
ಹಾಂ, ಆ ಕಾರಣಕ್ಕೆ ಈ ಥರ ಎಲ್ಲ.
ಒಂದು ವರ್ಷ ಮಾಗಿ ಮಾಡಿದೆ.
ಹಾಂ, ಎರಡು ವರ್ಷ ಮಾಗಿ ಎರಡು ಎರಡು ಬೇಸಿಗೆ ತಿನ್ನಿಸಿದ್ವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಒಂದು ಬೇಸಿಗೆಲಿ ಬರೀ ಸೆಣಬು ಚೆಲ್ಲಿ ಬೆಳೆಸಿದ್ವಿ ಒಂದು ಒಂದು ಮಳೆಗಾಲದಲ್ಲಿ. ನೆಕ್ಸ್ಟು ಒಂದು ವರ್ಷ ಬಿಟ್ಟು ತದನಂತರ ಬೇಸಿಗೆ ಟೈಮಲ್ಲೆಲ್ಲ ಉಕ್ಕಿ ಹೊಡೆದು ಕೈ ಬಿಟ್ಟು ಹೋದ ಸರಿ ಬಸವ ಜಯಂತಿ ಏಪ್ರಿಲ್ ಮೂವತ್ತನೇ ತಾರೀಕು ಅವತ್ತು ನಾಟಿ ಮಾಡಿದ್ವಿ.
ಹಾಂ, ಬಸವನ ಜಯಂತಿ. ಹ್ಮ್ ಹ್ಮ್.
ಸೆಕೆಂಡ್ ಅಷ್ಟೇ
ಈ ಬಸವನ
ಈ
ನಾನು ವಿಡಿಯೋ.
ಜಯಂತಿಗೆಲ್ಲ ಕಟಿಂಗ್ ಆಗಿಬಿಡುತ್ತೆ.
ಜನವರಿ ಒಂಬತ್ತನೇ ತಾರೀಕಿಗೆ ಕಟ್ ಮಾಡಿವಿ. ಎಂಟು ತಿಂಗಳ ಒಳಗಡೆನೆ ಕರೆಕ್ಟಾಗಿ ಕಟ್ಟಾಗಿದೆ.
ಹಾಂ ಹಾಂ, ಎಂಟು ತಿಂಗಳು. ಈಗ ಎಷ್ಟು ವರ್ಷದಿಂದ ನೀವು ಪಪ್ಪಾಯಿ ದಾಳಿಂಬೆ ಬೆಳೀತಿದ್ದೀರ?
ಸುಮಾರು ನಾವು ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಇದೇ ಕಸುಬು ನಮ್ಮದು.
ಹಾಂ ಹಾಂ, ಹೌದು. ಇದ್ರಾಗೆ ಸವಾಲುಗಳು ಅಂತಂದ್ರೆ ನಿಮಗೆ ಅಂದರೆ ಭಾಳ ಕಷ್ಟ ಅನುಭವಿಸಿರ್ತೀರ ಕೃಷಿ ತಂತ್ರ.
ಸವಾಲುಗಳು ಅಂತಂದರೆ ಕೆಲವೊಂದು ಸಾರಿ ವಾತಾವರಣದಿಂದ ರೋಗಗಳು ಬರೋದು, ಕೆಲವೊಂದು ಈ ನರ್ಸರಿ ಕೊಡುವಾಗ ಅದರಲ್ಲಿ ಕೆಲವೊಂದು ಗಂಡು ಗಿಡ ಅಂತ ಕೆಲವೊಂದು ತೋಟದಲ್ಲೆಲ್ಲ ಗಂಡು ಗಿಡ ಬಂದು ಹೋಗ್ಬಿಡ್ತು.
ಹಾಂ, ಹೌದು ಹೌದು, ಹಾಂ ಹಾಂ,
ಈ ಸರಿ ಇದಕ್ಕೆ ರೋಗನೇ ಇಲ್ಲ ಅಂತ ಹೇಳಿದರು. ಈ ಸರಿ ಹೊಸ ರೋಗ ಬಂದೈತೆ ಇದಕ್ಕೆ, ರೆಡ್ ಮೈಟ್ಸ್ ಅಂತೇಳಿ.
ಹಾಂ,
ಪೂರ್ತಿ ಈ ಕೆಳಗಿಂದ ಹಿಡಿದು ಮೇಲಿನವರೆಗೂ ಕೆಲವೊಂದು ಎಲೆ ಸುಟ್ಟು ಸುಟ್ಟು ಹೋಗ್ಬಿಟ್ಟು ಮೂರೇ ದಿನಕ್ಕೆ, ಚೆನ್ನಾಗಿದ್ದ ಗಿಡನೇ ಮೂರೇ ದಿನಕ್ಕೆ ಹೋಗ್ಬಿಟ್ಟು ಮೂರೇ ದಿನಕ್ಕೆ
ಮೂರು ದಿನಕ್ಕೇನೆ?
ಹೆಂಗೆ ಹೆಂಗೆ
ಹಾಂ
ಹೋಗ್ಬಿಟ್ಟು.
ಕಂಟ್ರೋಲ್ ತಗೊಂಡ್ರೆ ಅವನ್ನೆಲ್ಲ?
ಅದಕ್ಕೆ ಒಂದು ಡಾಕ್ಟ್ರು, ರಾಮ್ ಡಾಕ್ಟ್ರು ಅಂತ ಇದ್ದಾರೆ, ಅವರು ಇಲ್ಲಿ ನಮ್ಮ ತೋಟಕ್ಕೆ ಕರೆಸಿದ್ವಿ ಒಂದು ಸಾರಿ.
ಹಾಂ ಹಾಂ,
ಕರೆಸಿ ಬರ್ತಾ ಇರ್ತಾರೆ ಎರಡು ತಿಂಗಳಿಗೆ ಒಂದು ಸಾರಿ, ಒಂದೂವರೆ ತಿಂಗಳಿಗೆ ಒಂದು ಸಾರಿ. ಅವರೊಂದು ಸಲಹೆ ಕೇಳಿದ್ವಿ, ಒಂದು ಒಂದು ಮೆಡಿಸಿನ್ ಹೇಳಿದರು, ಫಿಶ್ ಆಯಿಲ್ ಅಂತ ಬರುತ್ತೆ, ಜುಪಿಟರ್ ಗೋಲ್ಡ್ ಅಂತ, ಅದು ಪ್ಲಸ್ ಬೋರ್ನಿಯೋ ಅಂತ ಒಂದು ಎಟಕ್ಸೋಜಲ್ ಅಂತ ಒಂದು ಮೆಡಿಸಿನ್ ಬರ್ಕೊಟ್ಟಿದ್ರು.
ಹ್ಞೂ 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 ಹ್ಞೂ.
ಅದ ನಂತರ ಅದನ್ನ ತಗೊಂಡು ಮಾಡಿದ್ಮೇಲೆ ಈಗ ಒಂದು ಹತೋಟಿಗೆ ಬಂದತೆ.
ಈಗ ಏನೆಲ್ಲ ಡಿಸೀಸ್ ಅಂದರೆ ಯಾವೆಲ್ಲ ರೋಗಗಳು ಬರ್ತಾವಣ್ಣ ಇದಕ್ಕೆ ಪಪ್ಪಾಯಿಗೆ?
ಇದಕ್ಕೆ ಮೈಟ್ಸು, ಬೂದಿ ರೋಗ, ಈ ಸುಮಾರು ಇದ್ದಾವೆ.
ಹ್ಞೂ,
ವಾತಾವರಣಕ್ಕೆ ತಕ್ಕಂಗೆ ವಾತಾವರಣಕ್ಕೆ ತಕ್ಕಂಗೆ ಬರ್ತಾ ಇರ್ತವೆ.
ಹಾಂ ಹಾಂ, ಆಯಾ ವಾತಾವರಣಕ್ಕೆ.
ಕೆಳಗಡೆ ಚುಕ್ಕೆ ರೋಗ ಅಂತ ಬರುತ್ತೆ.
ಹಾಂ, ಇದೌದಾ ಇದು ಚುಕ್ಕೆ ರೋಗನ ಇದು?
ಈಗ ಇದು ಇದೇನಿಲ್ಲ, ಇದು ಬಿಸಿಲಿಗೆ ಆಗಿರೋದು. ಇದು ಇದೇನು ಚುಕ್ಕೆ ರೋಗ ಏನಲ್ಲ, ಇದೇನು ರೋಗ ಅಂದರೆ ಈ ಥರ ಅಲ್ಲಿ ಸ್ವಲ್ಪ ಕೆಲವೊಂದು ಡಾಟ್ಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಮೆಡಿಸಿನ್ ನೋಡಿದ್ಮೇಲೆ ಅಲ್ಲಿಗೆ ಕಂಟ್ರೋಲ್ ಆಗೋಗ್ಬಿಡುತ್ತೆ.
ಹಾಂ ಹಾಂ, ಸ್ಟ್ರಿಪ್ಸ್ ಎಲ್ಲ ಬಂದು.
ಹಾಂ, ಇದೆಲ್ಲ ಏನಂತ ಸತ್ವ ಕಳ್ಕೊಂಬಿಡುತ್ತೆ.
ಹಾಂ,
ಇದ್ರ ಪತ್ರ ರೀತಿಲ್ಲ ಅಂತಂದ್ರೆ ಕಾಯಿ ಬೆಳವಣಿಗೆ ಆಗಲ್ಲ,
ಹೌದು. ಈಗ ತಿಂಗಳು ಬೆಳೆಸಿದ್ರು ಕಾಯಿ ಬಿಡಲ್ಲ, ಅದು ಎಲ್ಲ ಹೆಂಗೆ ಏನಾದ್ರು?
ಕಾಯಿ ಬಿಡಲ್ಲ. ಅದಕ್ಕೆ ನಮ್ಮ ಸಲಹೆ ಏನಂದರೆ, ಕೆಲವೊಂದು ನಂಬಿಕಸ್ಥ ನರ್ಸರಿಗಳಲ್ಲಿ ಹೋಗಿ ಅವ್ರನ್ನ ವಿಚಾರ ಮಾಡಿ, ಉದ್ದೇಶ ಒಂದು ರೂಪಾಯಿ ಎರಡು ರೂಪಾಯಿ ತುಟ್ಟಿ ಆದ್ರೂ ಪರವಾಗಿಲ್ಲ, ಅವ್ರನ್ನೇ ಕನ್ಸಲ್ಟ್ ಮಾಡಿ ತಂದು ಮಾಡಿದ್ರೆ ನಂಬಿಗಸ್ತರ ಹತ್ರ ತರ್ಬೇಕು ಫಸ್ಟ್ ನಾವು ಆಯ್ಕೆ ಮಾಡ್ಬೇಕಾದ್ರೆ.
ಹಾಂ, ಸರಿ ಸರಿ, ಹಾಂ ಹಾಂ
ಆ ಥರ ಮಾಡಿದರೆ ಏನು ತೊಂದರೆ ಇಲ್ಲ ಒಂದು. ಮತ್ತು ಕೆಲವರು ರೈತರು ಮಾಡಬೇಕಾದ್ರೆ ಕೆಲವೊಂದು ಮಾದರಿಗಳು ತಪ್ಪಿಸ್ಬಿಡ್ತಾರೆ, ನೀಟಾಗಿ ಮಾಡಲ್ಲ.
ಹ್ಞೂ,
ಕೆಲವೊಂದು ಸಲ ಕಳೆ ಬಂದಿರ್ತತೆ, ಕಳೆ ತೆಗಿಯಲ್ಲ.
ಹಾಂ,
ಆ ಟೈಮ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬೆಳವಣಿಗೆ ಕುಂಠಿತ ಆಗೋಗ್ಬಿಡ್ತತೆ. ಅವಾಗ ಇದನ್ನ ಅಪ್ ಟು ಡೇಟ್ ಮೇಂಟೈನ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಷ್ಟೇ.
ಆಯಾ ಟೈಮ್ಗೆ ಏನೇನು ಮಾಡ್ಬೇಕು ಅದನ್ನ ಮಾಡ್ಕೊಂತ ಹೋಗ್ತಾರೆ.
ಮಾ ನಮ್ಮದು ಕೆಲಸ ಇದ್ರೆ ಇರಲಿ, ಬೇರೆ ಕೆಲಸನೆಲ್ಲ ಬಿಟ್ಟು ಇದು ಮಾಡಿದ್ರೆ, ನೀಟಾಗಿ ಮಾಡಿದ್ರೆ ಮಾತ್ರ ಇದರಲ್ಲಿ ಲಾಭ ಐತೆ ಕೃಷಿ.
ಹ್ಞೂ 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 ಹ್ಞೂ, ಹೌದು ಹೌದು.
ಇದು ಇದು ದುಂಡಕಾಯಿ ಅಂತೇಳಿ.
ಹಾಂ
ಹಾಂ,
ಇದು ದುಂಡಕಾಯಿ ಅಂತಂದರೆ ಇದು ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ, ತೂಕ ಜಾಸ್ತಿ ಬರುತ್ತೆ. ಇದು ಜಾ ಅಷ್ಟೊಂದು ಸ್ವಲ್ಪ ಆಸೆ ಪಡೋದು ಕಡಿಮೆ ಜನ.
ಹಾಂ ಹಾಂ,
ಇನ್ನೊಂದು ಇದು ಇದು ಉದ್ದಕಾಯಿ, ಇದು ಇದು ಉದ್ದಕಾಯಿ, ಇದು ಇದು ಉದ್ದ ಇದು ಉದ್ದನಕಾಯಿ.
ಯಾವುದು ಇದೆ? ಹಾಂ ಹಾಂ ಹಾಂ
ಇದು ಇದು ತುಂಬ ಸ್ವೀಟ್ ಜಾಸ್ತಿ ಇರುತ್ತೆ. ಇದನ್ನ ಜನ ಆಕರ್ಷಣೆ ಜಾಸ್ತಿ ಇದು.
ಇದಕ್ಕೆ ಬೇಡಿಕೆ.
ಹಾಂ,
ಹಾಂ,
ಜನ ಎಲ್ಲರೂ ಇದನ್ನ ಸ್ವೀಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ತಿಂತಾರೆ ಇದನ್ನ.
ಸ್ವೀಟ್ ಜಾಸ್ತಿ. ಹಾಂ
ಹಂಗಾಗಿ ಇದರಲ್ಲಿ ಎರಡು ವೆರೈಟಿ ಬರುತ್ತೆ.
ಹಾಂ,
ಇದು ಸ್ವಲ್ಪ ಬೇಡಿಕೆ ಜಾಸ್ತಿ ಇದು ಉದ್ದನಕಾಯಿಗೆ. ಇದು ರೇಟೇನು ಎರಡು ಸೇಮೆ, ಅಂದ್ರೆ ಆಸೆ ಪಟ್ಟು ಜನ ಅಂದ್ರೆ ಅದನ್ನ ಕೊಡು ಅದನ್ನ ಕೊಡು ಅಂತ
ರೇಟ್ ಎರಡು ಸೇಮೆ. ಹಾಂ
ಬೇಡಿಕೆ ಜಾಸ್ತಿ
ಹಾಂ
ಬೇಡಿಕೆ ಜಾಸ್ತಿ ಐತೆ.
ಇದಕ್ಕೆ ಇರ್ತದೆ.
ಅದೇ ಪಪ್ಪಾಯಿ ಬೆಳೆಯಲ್ಲಿ ಆ ಥರ ಬರಲ್ಲ.
ಹಾಂ,
ಎರಡು ಏನೇ ವೆರೈಟಿ ತಂದ್ರೆ ಎರಡು ಮಿಕ್ಸೇ ಬರುತ್ತೆ.
ಎಲ್ಲ ಈಗೇನು ಬಾಂಬೆ ಕಟಿಂಗು ಡೆಲ್ಲಿ ಕಟಿಂಗ್ ಅಂತಾರಲ್ಲ, ಹೆಂಗ ನಾವು ಅದ್ರ ಬಗ್ಗೆ?
ಇದರಲ್ಲಿ ಬಾಂಬೆ ಕಟಿಂಗು ಡೆಲ್ಲಿ ಕಟಿಂಗ್ ಅಂದರೆ, ಬಾಂಬೆ ಕಟಿಂಗ್ ಅಂದ್ರೆ ಸ್ವಲ್ಪ ಹಿಂಗೆ ಲೈಟ್ ಕಲರ್ ಕಾಣ್ತಿದ್ರೆ ಲೈಟ್ ಕಲರ್ ಕಾಣ್ತಿದ್ರೆ
ಹಾಂ ಹಾಂ,
ಹಾಂ,
ಇದನ್ನ ಒಂಥರ ಮಾವಿನ ಹಣ್ಣು ಮಂಡಿಗೆ ಹಾಕಿದಂಗೆ.
ಬಾಂಬೆ ಮಾರ್ಕೆಟ್ಗೆ ಬಾಂಬೆ ಕಳಿಸ್ತಾರ ಅದನ್ನ?
ಇಲ್ಲಿ ಇಲ್ಲಿ ಭತ್ತದಲ್ಲು ಪೇಪರಲ್ಲಿ ಸುತ್ತಬಿಟ್ಟು ಹಾಕಿ ಟಾಡ್ಪಲ್ ಹಾಕಿದ್ರೆ ಅಲ್ಲಿ ಹೋಗಿ ಮಾವಿನ ಹಣ್ಣು ಮಂಡಿ ಹಾಕ್ತಿದ್ವಲ್ಲ ಮೊದಲು, ಆ ಥರ ಮಂಡಿ ಹಾಕಿದಂಗೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಹಣ್ಣಾಗಿರುತ್ತೆ.
ಹಾಂ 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 ಹಾಂ
ಈ ಡೆಲ್ಲಿ ಕಟಿಂಗ್ ಅಂತಂದ್ರೆ ಸ್ವಲ್ಪ ಹಸಿಕಾಯಿನ ಕೀಳ್ತಾರೆ.
ಹಾಂ ಹಾಂ
ಅದು ಅಂದ್ರೆ ಹಸಿಕಾಯಿ ಅಂತಂದ್ರೆ ಲೈಟಾಗಿ ಕೆಂಪು ಹಂಗೆ ಚೂರು ಕೆಂಪು ಕಾಣ್ತಿರ್ತೈತಲ್ಲ, ಅವಾಗ ಅದನ್ನ ಕೀಳ್ತಾರೆ.
ಹಾಂ ಹಾಂ
ಕಿತ್ತಾಗ ಅದನ್ನ ಅಲ್ಲಿಗೆ ಹೋಗೋದಕ್ಕೆ ಒಂದು ಐದಾರು ದಿವಸ ಬೇಕು ಡೆಲ್ಲಿಗೆ ಹೋಗಿ ಅದನ್ನ ಅನ್ಲೋಡ್ ಮಾಡೋ ಅಷ್ಟೊತ್ತಿಗೆ.
ಹ್ಞೂ
ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಹಣ್ಣಾಗಿರುತ್ತೆ. ಅದಕ್ಕೆ ಡೆಲ್ಲಿ ಕಟಿಂಗ್ ಅಂತ ಅಂತಾರೆ ಅದನ್ನ.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇರಲಿಲ್ಲ.
ಹಾಂ,
ಏನಣ್ಣ ಎಂತ ಹಣ್ಣು ತಂದಿಯಪ್ಪ ರಾಕೇಶ? ಹಾಂ, ಎಷ್ಟು ಕೆ ಜಿ ಬರುತ್ತಣ್ಣ ಇದು?
ಇದು ಒಂದು ಮೂರು ಮೂರುವರೆ ಕೆ ಜಿ ಬರುತ್ತೆ.
ಮೂರುವರೆ ಕೆ ಜಿ.
ಹ್ಞೂ
ಹಾಂ, ನಿಮ್ಮ ಹತ್ರನೇ ಸುಮಾರು ಒಂದು ಮೂವತ್ತೈದು ರೂಪಾಯಿಗೆ ತಗೋತಾರೆ ಇದನ್ನು. ಹಾಂ
ಹ್ಞೂ ಅಷ್ಟು ಅಷ್ಟಕ್ಕೆ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ.
ಹ್ಞೂ ಹ್ಞೂ ಇದು ಅಚ್ಚುತ್ತೇನಪ್ಪ.
ಪಪ್ಪಾಯಿ ನಾಟಿ ಮಾಡಿದರೆ ಒಂದು ಎಕರೆಗೆ ಏಯ್ಟ್ ಬೈ ಸಿಕ್ಸ್ ಅಂತ ಹಾಕ್ತಾರೆ. ಹಂಗಂದ್ರೆ ಏಯ್ಟ್ ಬೈ ಸಿಕ್ಸ್ ಹಾಕ್ತಾರೆ.
ಏಯ್ಟ್ ಬೈ ಸಿಕ್ಸ್. ಹಾಂ,
ಅವಾಗ ಒಂಬೈನೂರು ಗಿಡ ಹೋಗುತ್ತೆ. ನಾವು ಹನ್ನೆರಡು ಎಂಟು ಮಾಡಿರೋದ್ರಿಂದ ಸ್ವಲ್ಪ ಗಿಡ ಹೋಗಿದ್ದಾವೆ. ಅದಕ್ಕೆ ಕಡಿಮೆ ಹೋಗಿದ್ರು ಕೂಡ ಇಳುವರಿ ಚೆನ್ನಾಗಿ ಬಂದಿದೆ.
ಅಂದರೆ ಈಗ ಗಿಡದಿದ್ದ ಗಿಡಕ್ಕೆ ಹನ್ನೆರಡು ಅಡಿ ಇದೆನಾ ಇದು?
ಸಾಲಿಂದ ಸಾಲಿಗೆ ಹನ್ನೆರಡು ಅಡಿ.
ಹಾಂ, ಸಾಲಿಂದ ಸಾಲಿಗೆ
ಹಾಂ, ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಇದೆ.
ಎಂಟು ಅಡಿ, ಹನ್ನೆರಡು ಅಡಿ ಅಣ್ಣ.
ಹಾಂ, ಈ ಗಿಡದಿಂದ ಗಿಡಕ್ಕೆ ಎಂಟು ಅಡಿ.
ಹಾಂ ಹಾಂ ಹಾಂ
ದಾಳಿಂಬೆ ಪಪ್ಪಾಯಿ ಕೂಡ ಅಷ್ಟೇ ಬರುತ್ತೆ. ಗಿಡದಿಂದ ಗಿಡಕ್ಕೆ ಎಂಟು ಅಡಿ, ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಬರುತ್ತೆ.
ಪಪ್ಪಾಯ ಎಂಟು ಅಡಿ. ಹಾಂ, ಎಂಟು ಅಡಿ ಎಂಟು ಅಡಿ. ಹಾಂ, ಈಗ ಮಾರ್ಕೆಟೆಲ್ಲ ಹೆಂಗಣ್ಣ ಮಾರುಕಟ್ಟೆ?
ಮಾರ್ಕೆಟಲ್ಲಿ ಇದು ಮಾರ್ಕೆಟು ಓಪನ್ ಮಾರ್ಕೆಟ್ ಏನು ಇದೇನಿಲ್ಲ.
ಹಾಂ,
ಒಟ್ಟು ಎಲ್ಲರೂ ಬಂದು ಇಲ್ಲಿಗೆ ತಗೊಂಡು ಹೋಗ್ತಾರೆ. ಖರೀದಿದಾರರು ತುಂಬ ಇದ್ದಾರೆ.
ಜಮೀನಿಗೆ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ, ಕೇರಳಕ್ಕೆ ತಗೊಂಡು ಹೋಗ್ತಾರೆ, ಬೆಂಗಳೂರಿಗೆ, ಮತ್ತು ಡೆಲ್ಲಿ, ಗುಜರಾತು, ಬೇರೆ ಬೇರೆ ರಾಜ್ಯಗಳಿಗೆ.
ಹಾಂ, ಈಗ ಬೇರೆ ಕೆಲವೊಂದು ಬೆಳೆ ಏನಾಗ್ತಾವೆ ಅಂದರೆ ಮಾರ್ಕೆಟಿಂಗ್ ಕಷ್ಟ ಆಗ್ಬಿಡುತ್ತೆ. ಆ ಥರ ಏನಾದರೂ ಇದು ಸಮಸ್ಯೆ ಆಗಿದೆ ಏನು?
ಮಾರ್ಕೆಟಿಂಗ್ ಕೆಲವೊಂದು ಟೈಮಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಹೆಚ್ಚಾಗಿ ಎಲ್ಲ ಕಡೆ ನಗರಗಳಿಗೆಲ್ಲ ಮಳೆ ಹೆಚ್ಚಾದಾಗ ಸ್ವಲ್ಪ ಅವಾಗ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ.
ಹಾಂ ಹಾಂ
ಮತ್ತು ಬೇ ಮಾರ್ಕೆಟಿಂಗ್ ಏನು ಸಮಸ್ಯೆ ಇಲ್ಲ, ನಡೀತತೆ. ಏನು ಚೆನ್ನಾಗಿ ಬೆಳೆದ್ರೆ, ಒಳ್ಳೆ ಬೆಳೆ ಬೆಳೆದು ಬಂದ್ರೆ ಯಾರಾದರೂ ಬಂತು ನನಗೆ ಕೊಡು ನನಗೆ ಕೊಡು ಅಂತ ಹುಡ್ಕೊಂಡು ತಗೊಂಡೋಗ್ತಾರೆ.
ಹ್ಞೂ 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 ಈಗ ಹೊಸ ರೈತರು ದಾಳಿಂಬೆ ಮತ್ತು ಪಪ್ಪಾಯ ಬೆಳೆ ಅಂತ ಕೃಷಿಕರಿಗೆ ಏನು ಹೇಳಕ್ಕೆ, ಏನು ಸಲಹೆ ಕೊಡ್ತೀರಾ ನೀವು?
ಒಟ್ಟು ಚೆನ್ನಾಗಿ ಬೆಳಿ. ದಾಳಿಂಬೆ ಪಪ್ಪಾಯಿ ಬೆಳೆ ಅಂತ ಕೃಷಿಕರಿಗೆ ಏನಿಲ್ಲ, ಫಸ್ಟೆಲ್ಲ ಭೂಮಿನ ಚೆನ್ನಾಗಿ ಹದ ಬೆಳೆಸಿ ಒಳ್ಳೆ ತಾಕತ್ತು ಗೊಬ್ಬರ ಎಲ್ಲ ಫಸಲು ಫಲವತ್ತತೆ ಮಾಡಿ ಶ್ರದ್ಧೆಯಿಂದ ಮಾಡಿದರೆ ಇದರಲ್ಲಿ ಉತ್ತಮ ಫಲಿತಾಂಶ ಕಾಣ್ಬೋದು ಅಂತ ನನ್ನ ಅನಿಸಿಕೆ.
ಸರಿ, thank you.